ಮಳೆ ಬಂದ್ರೆ ಸೋರುತ್ತಾ?
ನನಿತೀನಿ.
ನೆನಿತೀರಾ?
ನನಗೆ ಎರಡು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು.
ಹ್ಮ್
ಹೆಣ್ಣು ಸರಿಯಾಗಿ ನೋಡೋದಿಲ್ಲ. ಆಮೇಲೆ ಹೇಳ್ತೀನಿ.
Drone Pratap ಭೂತಕಾಲ ಅದೇನೇ ಆಗಿರ್ಬೋದು, ಆದರೆ ಈಗ ಅಂದ್ರೆ ವರ್ತಮಾನದಲ್ಲಿ Drone Pratap ಬಗ್ಗೆ ಸಾರ್ವತ್ರಿಕ ವಲಯದಲ್ಲಿದ್ದಂಥ ಅಭಿಪ್ರಾಯಗಳು ಚೇಂಜ್ ಆಗಿವೆ. ಇವತ್ತು Drone Pratap ಅನೇಕರ ಕಣ್ಣಿಗೆ ಸಾಧಕನಂತೆ, ಇನ್ನೂ ಕೆಲವರ ಕಣ್ಣಿಗೆ ಬುದ್ಧಿವಂತನಂತೆ, ಹಾಗೆ ಇನ್ನೊಂದಿಷ್ಟು ಜನರ ಕಣ್ಣಿಗೆ ಮುಗ್ಧನಂತೆ ಕಾಣ್ತಿದ್ದಾರೆ. ಎಲ್ಲ ಪಾಪ ಪರಿಹಾರ ಆಗುತ್ತೆ ಅನ್ನೋ ಮಾತಿನ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಬಂದ ನಂತರ Drone Pratap ಬದುಕು ಬದಲಾಗಿದೆ. ಇಂತಹ Drone Pratap ಮತ್ತೊಮ್ಮೆ ನುಡಿದಂತೆ ನಡ್ಕೊಂಡಿದ್ದಾರೆ, ಎಲ್ಲರ ಹೃದಯವನ್ನ ಗೆದ್ದಿದ್ದಾರೆ. ಕಳೆದ ಜೂನ್ ಹನ್ನೊಂದನೇ ತಾರೀಕು ತಮ್ಮ ಹುಟ್ಟುಹಬ್ಬದ ಸಂಭ್ರಮದಲ್ಲಿ Drone Pratap ಆರ್ಥಿಕವಾಗಿ ಹಿಂದುಳಿದ ಕಣ್ಣಿನ ಸಮಸ್ಯೆಯಿಂದ ಬಳಲ್ತಾ ಇರೋರಿಗೆ ಕಣ್ಣಿನ ಆಪರೇಷನ್ ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ರು. ಈಗ ಅವರು ತನ್ನ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಇಬ್ಬರು ಮಕ್ಕಳಿದ್ರು ಕೂಡ ಗುಡಿಸಲಲ್ಲಿ ಇತ್ಕೊಂಡು ವಾಸ ಮಾಡ್ತಾ ಇದ್ದ ಬಡ ಅಜ್ಜಿಯ ಕಣ್ಣಿನ ಆಪರೇಷನ್ ಮಾಡಿಸಿದ್ದಾರೆ. ಆ ವಿಡಿಯೋವನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ದಾರೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ನಂತರ ಆ ಅಜ್ಜಿ ಪ್ರತಾಪ್ ಅವರನ್ನ ಹರಸಿದ್ದು, ನನಗೆ ಈಗ ಸರಿಯಾಗಿ ಕಣ್ ಕಾಣ್ತಾ ಇದೆ ಅಂತ ಹೇಳಿದ್ದಾರೆ. ಇಷ್ಟು ದಿನ ನನಗೆ ಒಬ್ಬ ಮೊಮ್ಮಗ ಇದ್ದ, ಈಗ ಇನ್ನೊಬ್ಬ ಮೊಮ್ಮಗನಾಗಿ ನೀನಿದೀಯ, ನನಗೆ ನಿಜವಾಗ್ಲೂ ಖುಷಿಯಾಗಿದೆ, ನಿನಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೇದು ಮಾಡ್ಲಿ ಅಂತ ಹರಸಿ ಹಾರೈಸಿದ್ದಾರೆ. Drone Pratap ಅವರ ಈ ಮಹತ್ ಕಾರ್ಯವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಮೆಚ್ಚಿಕೊಂಡಿದ್ದಾರೆ. ಕಾರ್ತಿಕ್ ಮಹೇಶ್ ಟ್ರೋಫಿ ಗೆದ್ದಿರಬಹುದು, ಆದರೆ Drone Pratap ಕೋಟಿ ಜನರ ಮನಸ್ಸನ್ನ ಗೆಲ್ತಿದ್ದಾರೆ ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಬಿಗ್ ಬಾಸ್ ವೇದಿಕೆಯಲ್ಲಿ ನಿಮ್ಮಂತಹ ವ್ಯಕ್ತಿತ್ವಕ್ಕೆ ಗೆಲುವು ಸಿಗ್ಬೇಕಾಗಿತ್ತು ಅಂತ ಕೆಲವರು ಹೇಳ್ತಾ ಇದ್ರೆ, ನಿಜವಾದ ಮಾನವೀಯ ಸೆಲೆಬ್ರಿಟಿಯಾಗಿ ಬೆಳೀತಾ ಇರೋದು ಈ ಪ್ರತಾಪ್ ಮಾತ್ರ ಅಂತ ಇನ್ನೊಬ್ರು ಹೇಳ್ತಿದ್ದಾರೆ. ಆನೆ ಸಿಂಹಿಣಿ ಎಲ್ಲ ಕಾಡ್ ಸೇರ್ಕೊಂಡ್ರು, ಪ್ರತಾಪ್ ಮಾತ್ರ ಅಜ್ಜಿ ಪಾಲಿಗೆ ದೇವರಾದ್ರು ಅಂತ ಕೂಡ ಇನ್ನೊಬ್ರು ಹೇಳಿದ್ದಾರೆ. ಅಂದ್ಹಾಗೆ Drone Pratap ಸಹಾಯದ ಹಸ್ತ ಚಾಚಿದ್ದು ಇದೇ ಫಸ್ಟ್ ಟೈಮ್ ಏನಲ್ಲ. ಈ ಹಿಂದೆ ಮಗ ಸೊಸೆ ಇಲ್ಲದೆ ಇಬ್ರು ಮೊಮ್ಮಕ್ಕಳನ್ನ ಸಾಕ್ತಾ ಇದ್ದ ಅಜ್ಜಿಗೂ ಕೂಡ Drone Pratap ಒಂದಷ್ಟು ತರಕಾರಿ, ಅಕ್ಕಿ ಧಾನ್ಯಗಳನ್ನ ಕೊಟ್ಟಿದ್ರು, ಒಂದಷ್ಟು ಹಣ ಕೂಡ ಕೊಟ್ಟಿದ್ರು. ನಂತರ ಓದ್ಬೇಕು ಅಂತ ಆಸೆ ಇಟ್ಕೊಂಡಿದ್ದ ಹುಡುಗಿಗೂ ಕೂಡ ಸಹಾಯ ಮಾಡಿದ್ರು.
ಹುಟ್ಟುಹಬ್ಬದ ದಿವಸ ದುಡ್ಡನ್ನ ಎಲ್ಲೆಲ್ಲೋ ಖರ್ಚು ಮಾಡೋದಕ್ಕಿಂತ ಕಣ್ಣು ಆಪರೇಷನ್ ಮಾಡಿಸ್ತೀನಿ ಬಡವರಿಗೆ ಅಂತ ಹೇಳಿದ್ದೆ. ಸೊ ಅದೇ ರೀತಿ ಮೊದಲನೇದಾಗಿ ಅಜ್ಜಿಗೆ ಕಣ್ಣು ಆಪರೇಷನ್ ಮಾಡಿಸಿದೀವಿ. ಡಾಕ್ಟರ್ ಅಜಯ್ ಅವ್ರಿಗೆ ತುಂಬ thanks ಹೇಳಬೇಕು ಈ ಸಂದರ್ಭದಲ್ಲಿ. ಅಜ್ಜಿ ಈ ಕಣ್ಣು ಆಪರೇಷನ್ ಆದ್ಮೇಲೆ ಅವ್ರ ಮನೆಗೆ ಕರೆದಿದ್ರು, ಹೋಗಿದ್ವಿ. ತುಂಬಾ ಪ್ರೀತಿಯಿಂದ ಒಳಗಡೆ ಕರ್ಕೊಂಡು ಹೋದ್ರು. ಪಾಪ ಓಡೋಗಿ ಜ್ಯೂಸ್ ತಂದು ಕೊಟ್ರು.
ನಿಮಗಿಲ್ದಿರ ಯಾವ್ದಿದೆ, ನೀವೇ ನನಗೆ ದೊಡ್ಡದು.
ಕಣ್ ಕಾಣಿಸ್ತಿದೆಲ್ಲ ನಿಮ್ದು?
ಕ್ಲೀನಾಗಿ ಕಾಣುತ್ತದೆ. ಐಶ್ವರ್ಯ ನನಗೆ. ಕೋಟ್ಯಾಧಿಪತಿ ಆಗ್ಬಿಟ್ಟಿದ್ದೀನಿ ಇವತ್ತು ನಾನು. ನಾನು ಹೇಳ್ದಲ್ಲ, ನನಗೆ ಒಂದು ಮೊಮ್ಮಗ ಇದ್ದಾನೆ, ಇವಾಗ ದೇವ್ರು ಇನ್ನೊಂದು ಮೊಮ್ಮಗ ಕೊಟ್ಟಿದ್ದಾನೆ.
ಅಜ್ಜಿ ಕತೆ ಕೇಳಿ ಪಾಪ ಒಬ್ಬಂಟಿಯಾಗೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಮನ್ಸಿಗೆ ಬೇಜಾರಾಗ್ತಾ ಇದೆ.
ನನ್ನ ಕೈಲಾದ್ರೆ ಒಂದು ಮನೆ ಮಾಡ್ಕೊಡ್ತೀನಿ ನಿಮಗೆ. ನಮಗೆ ಈ ಪರಿಸ್ಥಿತಿಲಿ ನೀವು ಇರೋದು ನನ್ಗೆ ನೋಡಕ್ ಆಗ್ತಾ ಇಲ್ಲ.
ದೇವ್ರು ಚೆನ್ನಾಗಿಟ್ಟಿರ್ಲಿ, ಐಶ್ವರ್ಯ ಎಲ್ಲ ಕೊಟ್ಬಿಟ್ಟು.
ಆಯ್ತು, ಆರೋಗ್ಯ ಐಶ್ವರ್ಯ ಎಲ್ಲ ಕೊಡ್ಲಿ ಸರ್ ನಿಮ್ಗೆ. ತುಂಬಾ ಖುಷಿ ಆಯ್ತು. ಈಗ ಆಪರೇಷನ್ ಎಲ್ಲ ಮಾಡಿ ಬಹಳ ಸಂತೋಷ ಪಟ್ಟೆ. ದೊಡ್ಡ ದೊಡ್ಡವರೆಲ್ಲ ಮಾಡಲ್ಲ, ನೀವು ಬಂದ್ ಮಾಡಿದ್ದೀರಲ್ಲ, ಬಹಳ ಗ್ರೇಟ್
ಹೌದಾ?
ಬನ್ನಿ.
ಏರಿಯಾದಲ್ಲಿ.
ಆ ಹುಟ್ಟಿದಬ್ಬದ ದಿವಸ ಎಲ್ಲೆಲ್ಲೋ ದುಡ್ಡನ್ನ ಖರ್ಚು ಮಾಡೋದಕ್ಕಿಂತ ಒಂದೊಳ್ಳೆ ಜಾಗದಲ್ಲಿ ಆ ದುಡ್ಡನ್ನ ಖರ್ಚು ಮಾಡ್ಬೇಕು ಅಂತ ಅನ್ನಿಸ್ತು.
ಎಲ್.
ಅದಕ್ಕೋಸ್ಕರ ಈ ಮೊದಲನೇ ಆಪರೇಷನ್ ಆಗಿರೋದು. ಈ I operations ಎಲ್ಲ ಮಾಡಿಸ್ಲಿಕ್ಕೆ ಕಾರಣ ಆಗಿರೋದು ಆ ಲೆನ್ಸ್ ಅಂಡ್ ಮಿಡ್ ಸಹಕಾರ ಮತ್ತೆ ದೃಷ್ಟಿ ನೇತ್ರಾಲಯದ ಸಹಕಾರ.